ಹಲೋ ಫ್ರೆಂಡ್, ನಮಸ್ಕಾರ. ನಾನು ನಿತಿನ್. ಇವತ್ತು ನಾನು ಸ್ವಲ್ಪ ವಿಡಿಯೋ ಡಿಫ್ರೆಂಟ್ ಆಗಿ ಶೂಟ್ ಮಾಡ್ತಿದ್ದೀನಿ. ಇವತ್ತು ಫ್ರೆಂಡ್ಸ್ ನಿಮ್ಮ ಜೊತೆ ನಾನು ನನ್ನ YouTube Journey ನ ಶೇರ್ ಮಾಡ್ತಿದ್ದೀನಿ. ರೀಸನ್ ಏನಂತಂದ್ರೆ, ಇವತ್ತು ಬೆಳಿಗ್ಗೆ ಎದ್ದ ತಕ್ಷಣ ನನಗೆ ಒಬ್ಬ ಸಬ್ಸ್ಕ್ರೈಬರ್ ಕಡೆಯಿಂದ ಕಮೆಂಟ್ ಬಂತು ನನ್ನ ಮೇನ್ ಚಾನಲ್. ಅದರಲ್ಲಿ ಫ್ರೆಂಡ್ಸ್ ಅವರು ಹೇಳ್ತಾ ಇದ್ರು, ನೀವು ಹೇಳಿರೋ ಹಾಗೆ ನಾನು YouTube Channel start ಮಾಡಿದ್ದೀನಿ, ಇವಾಗ ನನ್ನ ಚಾನಲ್ ಮಾನಿಟೈಸೇಷನ್ ಆಗಿದೆ, ಸೊ ಈ ಕ್ರೆಡಿಟ್ಸ್ ನಿಮಗೆ ಹೋಗುತ್ತೆ ಅಂತ ನನಗೆ ಒಂದು ಕಮೆಂಟ್ ಬಂತು. ಈ ಕಮೆಂಟ್ ಕೇಳಿ ನನಗೆ ತುಂಬಾನೇ ಖುಷಿ ಆಯಿತು. ನನ್ನ ವಿಡಿಯೋಸು ಹೆಲ್ಪ್ ಆಗ್ತಿದ್ದಿಲ್ಲ ಬೇರೆಯವರಿಗೆ ಅಂತ. ಸೊ ಹಾಗಾಗಿ ಇವತ್ತು ನಾನು ನಿಮಗೆ ಈ ವಿಡಿಯೋನ ತಗೊಂಡ್ ಬರ್ತಾ ಇದ್ದೀನಿ. ಸೊ ಈ ರೀತಿ ನಾನು ವಿಡಿಯೋ ಯಾಕೆ ಶೂಟ್ ಮಾಡ್ತಾ ಇದ್ದೀನಿ ಗೊತ್ತಾ? ಸೊ ತುಂಬಾ ಜನ ಇದ್ದಾರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಯೋಚನೆ ಮಾಡ್ತಾ ಬಂದಿದ್ದಾರೆ, ನಾನು ಕೂಡ YouTube Channel start ಮಾಡಬೇಕು ಅಂತ. ಬಟ್ ಯಾವುದೇ ಒಂದು ರೀಸನ್ ಇಂದ ಅವರು ಇಲ್ಲಿವರೆಗೂ YouTube Channel start ಮಾಡಿಲ್ಲ. ರೀಸನ್ ಫ್ರೆಂಡ್ಸ್ ಮೇ ಬಿ ತುಂಬಾ ಇರ್ಬೋದು. ಕೆಲವೊಂದಿಷ್ಟು ರೀಸನ್ಸ್ ಅಂದ್ರೆ ಇಲ್ಲಿ ತುಂಬಾ ಜನ ಅನ್ಕೋತಾರೆ ನನ್ನ ಹತ್ರ ಒಳ್ಳೆ ಕ್ಯಾಮ್ರಾ ಇಲ್ಲ, ಸೊ ನಾನು ಹೇಗೆ YouTube Journey start ಮಾಡಲಿ, ಹಾಗೂ ಯಾವ ರೀತಿ ನಾವು ಒಂದು YouTube Journey start ಮಾಡಬೇಕು, ಹಾಗೂ ಇವಾಗ ಸಪೋಸ್ ಅನ್ಕೊಳ್ಳಿ ಇವಾಗ ನಾನು YouTube Channel start ಮಾಡಿದೆ ಅಂತ ಅನ್ಕೊಳ್ಳಿ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ YouTube Channel start ಮಾಡಿದ್ರೆ ನನಗೆ Success ಸಿಗುತ್ತಾ? ಯಾಕಂದ್ರೆ ಕಾಂಪಿಟೇಷನ್ ತುಂಬಾ ಇದೆ, ತುಂಬಾ ಜನ ಇದ್ದಾರೆ ಒಳ್ಳೆ ಒಳ್ಳೆ ಕ್ಯಾಮ್ರಾಗಳನ್ನ ಯೂಸ್ ಮಾಡ್ಕೊಂಡು ಹೈ ಕ್ವಾಲಿಟಿ ವಿಡಿಯೋಸ್ಗಳನ್ನ ಕ್ರಿಯೇಟ್ ಮಾಡ್ತಿರ್ತಾರೆ, ಅವ್ರ ಜೊತೆ ನಾನು ಕಂಪೀಟ್ ಮಾಡಕ್ ಆಗತ್ತಂತ ಈ ರೀತಿ ನಿಮ್ಮ ಮೈಂಡಲ್ಲಿ ತುಂಬಾ ಜನರಿಗೆ ಕನ್ಫ್ಯೂಷನ್ ಇರುತ್ತೆ. ತುಂಬಾ ಜನ ಇದೇ ರೀತಿ ಯೋಚನೆ ಮಾಡ್ತಿರ್ತಾರೆ. ಹಾಗೂ ಕೆಲವೊಂದಿಷ್ಟು ಜನರಿಗೆ ಅನಿಸುತ್ತೆ ಒಳ್ಳೆ ಕ್ಯಾಮ್ರಾ ಇದ್ದರೆ ಮಾತ್ರ YouTube ಅಲ್ಲಿ Success ಸಿಗುತ್ತೆ ಅಂತ ಅನ್ಕೊಂಡಿರ್ತಾರೆ, ರೈಟ್? ಸೊ ಇವತ್ತು ಫ್ರೆಂಡ್ಸ್ ನಿಮಗೆ ನನ್ನ YouTube Journey share ಮಾಡ್ತಿದ್ದೀನಿ. ಸೊ ನಾನು ಹೇಗೆ YouTube ಅನ್ನ ಸ್ಟಾರ್ಟ್ ಮಾಡಿದೆ ಅಂತ ಹೇಳ್ತಾ ಇದ್ದೀನಿ. ಹಾಗೂ ಫ್ರೆಂಡ್ಸ್ ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ನಾನು ಮೊಬೈಲ್ ಫೋನ್ ಅನ್ನು ಬಳಸ್ತಾ ಇದ್ದೀನಿ, ಯಾವುದೇ ರೀತಿ ನಾನು ಕ್ಯಾಮ್ರಾನ ಯೂಸ್ ಮಾಡ್ತಿಲ್ಲ. ನಾನು ಕೂಡ ಫ್ರೆಂಡ್ಸ್ ನನ್ನ YouTube journey mobile phone ಇಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿಗೂ ಕೂಡ ಫ್ರೆಂಡ್ಸ್ ನಾನು ಮೊಬೈಲ್ ಫೋನ್ ಅನ್ನು ಬಳಸ್ತೀನಿ. ಹಾ, ಇವಾಗ ನಾನು ಸ್ವಲ್ಪ ಮೊಬೈಲ್ ಫೋನ್ ಅನ್ನ ಅಪ್ಗ್ರೇಡ್ ಮಾಡಿದ್ದೀನಿ. ಬಟ್ ಯಾವಾಗ ನಾನು YouTube Journey start ಮಾಡಿದಿಲ್ಲ ಅವಾಗ ನನ್ನ ಹತ್ರ Redmi Note eight Note ten mobile phone ಇತ್ತು. ಅದಕ್ಕೆ ಹದಿಮೂರು ಸಾವಿರ ಹನ್ನೆರಡು ಸಾವಿರ ರೂಪಾಯಿ ಫೋನ್ ಇತ್ತು. ಓಕೆ, ಅದರಿಂದನೇ ಫ್ರೆಂಡ್ಸ್ ನಾನು YouTube Journey start ಮಾಡಿದ್ದು. ಅವಾಗ ಈ ರೀತಿ ಕೊಡೋಕೆ ಚೇರ್ ಇರಲಿಲ್ಲ, ಟೇಬಲ್ ಇರಲಿಲ್ಲ. ಹಾಗೂ ಅವಾಗ ಫ್ರೆಂಡ್ಸ್ ನಾನು ಮೊಬೈಲ್ ಫೋನಿಂದನೇ ಶೂಟ್ ಮಾಡಿ ಮೊಬೈಲ್ ಫೋನಲ್ಲೇ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಿದ್ದೆ. ಯಾಕಂದ್ರೆ ಅವಾಗ ನಂತರ ಲ್ಯಾಪ್ಟಾಪ್ ಇರಲಿಲ್ಲ. ಲ್ಯಾಪ್ಟಾಪ್ ಇತ್ತು, ಇಲ್ಲಿ ನೋಡ್ತಾ ಇರ್ಬೋದು, ಇದು ನಂದು ಹಳೆ ಲ್ಯಾಪ್ಟಾಪ್ ಇದೆ, ಅಸುಸುದು ಹಳೆ ಲ್ಯಾಪ್ಟಾಪ್ ಇದೆ. ಇದರಲ್ಲಿ ಫ್ರೆಂಡ್ಸ್ ಯಾವುದೋ ಎಡಿಟಿಂಗ್ ಸಾಫ್ಟ್ವೇರ್ ವರ್ಕ್ ಆಗ್ತಿರ್ಲಿಲ್ಲ. ನಾನು ತುಂಬಾ ಎಡಿಟಿಂಗ್ ಸಾಫ್ಟ್ವೇರ್ನ ಅಪ್ಲೋಡ್ ಮಾಡಿದೆ, ರೆಂಡರಿಂಗ್ ಆಗೋಕ್ಕೆ ಅಥವಾ ಅದನ್ನ ಪ್ರೊಸೆಸ್ ಆಗೋಕ್ಕೆ ತುಂಬಾ ಟೈಮ್ ತಗೋತಿದೆ. ಯಾಕಂದ್ರೆ ಹಳೆ ಪಿ ಸಿ ಇದೆ, ಹಳೆ ಲ್ಯಾಪ್ಟಾಪ್ ಇದೆ. ಸೊ ಅದರಲ್ಲಿ ನನಗೆ ವರ್ಕ್ ಮಾಡೋಕ್ಕೆ ಆಗಿಲ್ಲ. ಸೊ ನಾನು ಏನು ವಿಡಿಯೋ ಶೂಟ್ ಮಾಡ್ತಿದ್ದೆ, ಎಡಿಟ್ ಮಾಡ್ತಿದ್ದಿಲ್ಲ, ಪ್ರತಿಯೊಂದು ಮೊಬೈಲ್ ಫೋನಲ್ಲಿ ನಾನು ವಿಡಿಯೋನ ಎಡಿಟ್ ಮಾಡ್ತಿದ್ದೆ, ಅಪ್ಲೋಡ್ ಮಾಡಿ YouTube ಅಪ್ಲೋಡ್ ಮಾಡಿ ಇಲ್ಲಿವರೆಗೂ ಬಂದಿದ್ದೀನಿ. ಇವಾಗ ನನ್ನ ಹತ್ರ ನೀವು ನೋಡ್ತಾ ಇರ್ಬೋದು, ನಾನು ಐಮ್ಯಾಕ್ ಅನ್ನ ತಗೊಂಡಿದ್ದೀನಿ. ಓಕೆ, ಸೊ ಇದಕ್ಕೆ ಆಲ್ಮೋಸ್ಟ್ ಇಲ್ಲಾಂದ್ರೂ ಒಂದೂವರೆ ಲಕ್ಷ ಇದೆ. ಓಕೆ, ಸೊ ಐಮ್ಯಾಕ್ ಇದೆ ನನ್ನ ಹತ್ರ ಇವಾಗ ಇವಾಗ ನಾನು ಯೂಸ್ ಮಾಡ್ತಿದ್ದೀನಿ. ಆಲ್ಮೋಸ್ಟ್ ಫ್ರೆಂಡ್ಸ್ ನಾನು ಸ್ಟಾರ್ಟಿಂಗ್ ಅಲ್ಲಿ I think ನೂರ ಎಂಬತ್ತರಿಂದ ಎರಡ್ನೂರು ವಿಡಿಯೋಸ್ ಏನಿದೆ ನಾನು ಮೊಬೈಲ್ ಫೋನನ್ನೇ ಶೂಟ್ ಮಾಡಿ ಮೊಬೈಲ್ ಫೋನಲ್ಲಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಇದೆಲ್ಲ ನನ್ನ ಜೊತೆ ಯಾಕೆ ಶೇರ್ ಮಾಡ್ತೀನಿ ಗೊತ್ತಾ? ಸೊ ನಿಮಗೂ ಕೂಡ ಮೋಟಿವೇಶನ್ ಸರಿ, ನಿಮಗೆ ಗೊತ್ತಾಗಲಿ YouTube ಎಷ್ಟೋ ಜನರ ಲೈಫ್ ಚೇಂಜ್ ಮಾಡಿದೆ ಅಂತ. ಓಕೆ, ಸೊ ನೀವು ಇವತ್ತಿಂದ YouTube ಸ್ಟಾರ್ಟ್ ಮಾಡಿದ್ರ ಅಂತ ಅನ್ಕೊಳ್ಳಿ, ನಿಮಗೂ ಕೂಡ ಫ್ರೆಂಡ್ಸ್ Success ಸಿಗುತ್ತೆ. ಸೊ ನೀವು ಎರಡು ವರ್ಷ ಹಿಂದೆ ನನ್ನ ಹಳೆ ವಿಡಿಯೋಸ್ಗಳನ್ನ ಹೋಗಿ ನೋಡ್ಬೋದು, ಅದರಲ್ಲಿ ಬ್ಯಾಕ್ಗ್ರೌಂಡ್ ನೀವು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ನಾನು ಯಾವ ರೀತಿ ಮನೇಲಿ ಇದ್ದೆ ಅಂತ. ಸೊ ಇವಾಗ ಫ್ರೆಂಡ್ಸ್ ಮನೆ ಕನ್ಸ್ಟ್ರಕ್ಷನ್ ಮಾಡ್ಕೊಂಡಿದ್ದೀವಿ, ಮೇಲೆ ಕೆಳಗಡೆ ಕನ್ಸ್ಟ್ರಕ್ಷನ್ ಆಗಿದೆ. ಹಾ, ಇದರಲ್ಲಿ ಎಲ್ಲ ಅಮೌಂಟ್ ನಾನು ಹಾಕಿಲ್ಲ, ಸ್ವಲ್ಪ ಪಪ್ಪ ಹಾಕಿದ್ರೆ ನಾನು ಅರ್ಧ ಹಾಕಿದ್ದೀನಿ. ಹಾಗೂ ರೀಸೆಂಟ್ ಆಗಿ ಮದುವೆ ಕೂಡ ಇದೆ, ಅದರದ್ದು ಇನ್ವೆಸ್ಟ್ಮೆಂಟ್ ನಾನು ನಾನೇ ಮಾಡಿದ್ದೀನಿ. ಸೊ ಇದು ನಿಮಗೆ ಹೇಳೋ ರೀಸನ್ ಅಂತಂದ್ರೆ YouTube ಫ್ರೆಂಡ್ಸ್ ತುಂಬಾ ಜನರ ಲೈಫ್ ಅನ್ನ ಚೇಂಜ್ ಮಾಡಿದೆ. ಸೊ ಇದಕ್ಕೆ ಫ್ರೆಂಡ್ಸ್ ನಿಮಗೆ ಹೇಳೋದು, YouTube ನೀವು ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಇವಾಗಿಂದನೇ ಇವತ್ತಿಂದನೇ YouTube Journey start ಮಾಡಿ, ಯೋಚನೆ ಮಾಡ್ಕೋಬೇಡಿ. ನಿಮ್ಮ ಹತ್ರ ಲ್ಯಾಪ್ಟಾಪ್ ಇಲ್ಲ, ನಿಮ್ಮ ಹತ್ರ ಕಂಪ್ಯೂಟರ್ ಇಲ್ಲ, ನನ್ನ ಹತ್ರ ಒಳ್ಳೆ ಕ್ಯಾಮ್ರಾ ಇಲ್ಲ, ಇದೆಲ್ಲ ನೀವು ಬಿಟ್ಬಿಡಿ. ಓಕೆ, ಸೊ ಇದೆಲ್ಲ ರೀಸನ್ಸ್ಗಳನ್ನ ಕೊಡೋಕೆ ಹೋಗ್ಬಿಡಿ. ಹಾಗೂ ಫ್ರೆಂಡ್ಸ್ ಇಲ್ಲಿ ಯಾರು ಅನ್ಕೋತಿದ್ರ ನಮಗೆ YouTube Journey start ಮಾಡೋಕ್ಕೋಸ್ಕರ ಒಳ್ಳೆ ಕ್ಯಾಮ್ರಾ ಬೇಕು, ಲ್ಯಾಪ್ಟಾಪ್ ಬೇಕು, ಅದಿದ್ರೆ ನಮಗೆ Success ಸಿಗುತ್ತೆ ಅಂತ ಅನ್ಕೊಳ್ಳೋಗಿದ್ರೆ ಅದೆಲ್ಲ ನಿಜ ಅಲ್ಲ ಫ್ರೆಂಡ್ಸ್. ಓಕೆ, ಸೊ ನಾನು ಫ್ರೆಂಡ್ಸ್ ನನ್ನ YouTube Journey ಮೊಬೈಲ್ ಫೋನಿಂದ ಸ್ಟಾರ್ಟ್ ಮಾಡಿದ್ದು, ಇವತ್ತಿಗೂ ನಾನು ಮೊಬೈಲ್ ಫೋನನ್ನು ಬಳಸ್ತಾ ಇದೀನಿ.
ಸೊ ಇಲ್ಲಿ ನಿಮಗೆ ಯಾವುದೇ ರೀತಿ ಕ್ಯಾಮ್ರಾ ಅವಶ್ಯಕತೆ ಇಲ್ಲ. ನಿಮ್ಮ ಹತ್ರ ಒಂದು ಸ್ಮಾರ್ಟ್ ಫೋನ್ ಇದ್ದಿದ್ರೆ ಸಾಕು, ನೀವು ಈಸಿಲಿ ನಿಮ್ಮ ಮೊಬೈಲ್ ಫೋನ್ ಬಳಸ್ಕೊಂಡು YouTube ಜರ್ನಿನ ಸ್ಟಾರ್ಟ್ ಮಾಡ್ಬೋದು. ಇವಾಗಿನ ಟೈಮಲ್ಲಿ ಫ್ರೆಂಡ್ಸ್ ನಿಮಗೆ ಹತ್ತು ಸಾವಿರ ರೂಪಾಯಿ ಫೋನ್ ಇದ್ರೂ ಕೂಡ ಅದರಲ್ಲಿ ಕ್ವಾಲಿಟಿ ತುಂಬಾನೇ ಚೆನ್ನಾಗಿರುತ್ತೆ, ವಿಡಿಯೋ ಕ್ವಾಲಿಟಿ ತುಂಬಾನೇ ಚೆನ್ನಾಗಿರುತ್ತೆ. ಇವಾಗಿನ ಸ್ಮಾರ್ಟ್ ಫೋನ್ ತುಂಬಾನೇ ಇಂಪ್ರೂವ್ಮೆಂಟ್ ಆಗಿದೆ. ಈಸಿಲಿ ಫ್ರೆಂಡ್ಸ್ ನೀವು ಸ್ಮಾರ್ಟ್ ಫೋನ್ ಅನ್ನು ಬಳಸ್ಕೊಂಡು ನಿಮ್ಮ YouTube ಜರ್ನಿನ ಸ್ಟಾರ್ಟ್ ಮಾಡಿ, ಯಾವುದೇ ರೀಸನ್ ಕೊಡಕ್ಕೆ ಹೋಗ್ಬೇಡಿ. ಸೊ ನಾನು ಯಾವಾಗ YouTube ಜರ್ನಿನ ಸ್ಟಾರ್ಟ್ ಮಾಡಿದಿಲ್ಲ, ಸ್ಟಾರ್ಟ್ ಮಾಡೋ ಎಂಟು ತಿಂಗಳು ನಾನು ಕೂಡ ಇದೇ ರೀತಿ ಯೋಚನೆ ಮಾಡ್ತಿದ್ದೆ, ನಾನು YouTube ಜರ್ನಿನ ಸ್ಟಾರ್ಟ್ ಮಾಡಬೇಕು, ಬಟ್ ನನ್ನ ಹತ್ರ ಕ್ಯಾಮ್ರಾ ಇಲ್ಲ, ನನ್ನ ಹತ್ರ ಲ್ಯಾಪ್ಟಾಪ್ ಇಲ್ಲ, ಹೇಗೆ ನಾನು ವಿಡಿಯೋಸ್ಗಳನ್ನ ಮಾಡುವಂತ ಎಂಟು ತಿಂಗಳು ಫ್ರೆಂಡ್ಸ್ ನಾನು ಕೂಡ ಇದೇ ರೀತಿ ಯೋಚನೆ ಮಾಡಿ ಮಾಡಿ ಟೈಮನ್ನು ವೇಸ್ಟ್ ಮಾಡಿದೆ. ಓಕೆ, ಸೊ ಅದಕ್ಕೆ ಫ್ರೆಂಡ್ಸ್ ನಾನು ನಿಮಗೆ ಹೇಳ್ತಾ ಇರೋದು, ನೀವು YouTube ಜರ್ನಿನ ಸ್ಟಾರ್ಟ್ ಮಾಡಬೇಕು ಅಂತಿದ್ರೆ ಇವತ್ತಿಂದನೇ ಸ್ಟಾರ್ಟ್ ಮಾಡಿ. ಕ್ಯಾಮ್ರಾ ಬೇಕಾಗೋದಿಲ್ಲ, ಲ್ಯಾಪ್ಟಾಪ್ ಬೇಕಾಗೋದಿಲ್ಲ, ಎಲ್ಲ ನಿಮ್ಮ ಮೊಬೈಲ್ ಫೋನಲ್ಲಿ ಆಗುತ್ತೆ. ಓಕೆ, ವಿಡಿಯೋ ಕೂಡ ನೀವು ಎಡಿಟ್ ನಿಮ್ಮ ಮೊಬೈಲ್ ಫೋನಲ್ಲೇ ಮಾಡಬಹುದು, ಶೂಟ್ ಕೂಡ ನಿಮ್ಮ ಮೊಬೈಲ್ ಫೋನಿಂದ ಮಾಡಿ ಅಪ್ಲೋಡ್ ಮಾಡಿ. ಎಕ್ಸಾಂಪಲ್ ಫ್ರೆಂಡ್ಸ್ ನಿಮ್ಮ ಮುಂದಿನ ಇದೆ. ಹಾಗೂ ಫ್ರೆಂಡ್ಸ್ ಎಷ್ಟೋ ಜನ ಯೂಟ್ಯೂಬರ್ಸ್ ಇದ್ದಾರೆ, ಅವರು ಬ್ಲಾಗ್ಸ್ ನೀವು ನೋಡಿರ್ಬೋದು, ಮೊಬೈಲ್ ಫೋನಿಂದ ಶೂಟ್ ಮಾಡ್ತಾರೆ. ಯಾಕಂದ್ರೆ ಇವಾಗಿನ ಟೈಮಲ್ಲಿ ಫ್ರೆಂಡ್ಸ್ ಮೊಬೈಲ್ ಫೋನ್ ತುಂಬಾನೇ ಒಳ್ಳೆ ಕ್ವಾಲಿಟಿ ನಿಮಗೆ ವಿಡಿಯೋ ಕೊಡುತ್ತೆ ಹಾಗೂ ಈಸಿ ಟು ಯೂಸ್ ಇದೆ. ನಿಮಗೆ ಕ್ಯಾಮ್ರಾ ಏನಿದೆ ಅಲ್ಲ, ನೀವು ಇಷ್ಟು ದೊಡ್ಡ ದೊಡ್ಡ ಕ್ಯಾಮ್ರಾಗಳನ್ನ ಯೂಸ್ ಮಾಡೋ ಬದಲಾಗಿ ಮೊಬೈಲ್ ಫೋನ್ ಈಸಿಲಿ ನೀವು ಅದನ್ನ ಹ್ಯಾಂಡಲ್ ಮಾಡಬಹುದು, ಈಸಿಲಿ ನೀವು ಅದನ್ನ ಯೂಸ್ ಮಾಡಬಹುದು. ಸೊ ನಾನು ಯಾವ ರೀತಿ ವಿಡಿಯೋ ಶೂಟ್ ಮಾಡ್ತೀನಿ ಅಂದ್ರೆ, ಸೊ ನೋಡ್ತಾ ಇರ್ಬೋದು ಇದು ನನ್ನ ರೂಮ್ ಇದೆ. ಸೊ ನೋಡ್ತಾರ ಇದು ನನ್ನ ಬೆಡ್ರೂಮ್ ಇದೆ. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನೋಡ್ತಾ ಇರ್ಬೋದು ನನ್ನ ಟೇಬಲ್ ಇದೆ, ರೈಟ್. ಸೊ ಈ ರೀತಿ ನಾನು ಒಂದು ಟ್ರೈಪಾಡ್ ಅನ್ನ ಯೂಸ್ ಮಾಡಿದ್ದೀನಿ. ಸೊ ಈ ಟ್ರೈಪಾಡ್ಗೆ I think ಒಂದು ನಾಲ್ಕುನೂರು ರೂಪಾಯಿ ಐದುನೂರು ರೂಪಾಯಿ ಬೀಳುತ್ತೆ. ಈ ರೀತಿ ನೀವು ಬೇಕಾದ್ರೆ ಒಂದು ಟ್ರೈಪಾಡ್ ಅನ್ನ ತಗೋಬಹುದು. ಸೊ ಸಿಂಪಲ್ ಫ್ರೆಂಡ್ಸ್, ನಾನು ಮಾಡ್ತೀನಿ ಗೊತ್ತಾ, ಈ ಟ್ರೈಪಾಡ್ ಅನ್ನ ಈ ರೀತಿ ಟೇಬಲ್ ಮೇಲೆ ಇಡ್ತಿದ್ದೀನಿ. ಟೇಬಲ್ ಮೇಲೆ ಇಟ್ಟು ನಾನು ಸಿಂಪ್ಲಿ ಈ ರೀತಿ ಕುತ್ಕೊಂಡು ಶೂಟ್ ಮಾಡ್ತೀನಿ. ಸಿಂಪಲ್ ಫ್ರೆಂಡ್ಸ್, ಇಷ್ಟೇ ಸಿಂಪಲ್ ಸೆಟಪ್ ಇರೋದು, ಇದರಲ್ಲೇನು ಫ್ಯಾನ್ಸಿ ಸೆಟಪ್ ಇಲ್ಲ. ಹಾಗೂ ಇವಾಗ ನೀವು ನಿಮ್ಮ ಮೊಬೈಲ್ ಫೋನಿಂದ ಶೂಟ್ ಮಾಡಬೇಕು ಅಂದ್ರೆ ಒಂದು ನೀವು ಜ್ಞಾಪಕದಲ್ಲಿ ಇಟ್ಕೋಬೇಕಾಗುತ್ತೆ, ಲೈಟಿಂಗ್ ತುಂಬಾ ಇಂಪಾರ್ಟೆಂಟ್ ಇದೆ. ಓಕೆ, ಸೊ ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇವಾಗ ನಂತರ ಈ ಒಂದು ಲೈಟಿಂಗ್ ಇದೆ. ಆನಂತರ ನನ್ನ ವಿಡಿಯೋಸ್ ಏನಿಲ್ಲ ನಾನು ಡೇ ಟೈಮಲ್ಲೇ ಶೂಟ್ ಮಾಡ್ತೀನಿ. ಯಾಕಂದ್ರೆ ಇಲ್ಲಿ ನೋಡ್ತಾ ಇರ್ಬೋದು ದೊಡ್ಡ ವಿಂಡೋ ಇದೆ, ಇದರಿಂದ ತುಂಬಾ ಒಳ್ಳೆ ಬೆಳಕು ಬರುತ್ತೆ. ನನ್ನ ಹತ್ರ ಲೈಟ್ ಕೂಡ ಇದೆ, ಇಲ್ಲಿ ನೋಡ್ತಾ ಇರ್ಬೋದು. ನನ್ನ ಹತ್ರ ರಿಂಗ್ ಲೈಟ್ ಕೂಡ ಇದೆ, ಬಟ್ ನಾನು ಯೂಸ್ ಮಾಡೋದಿಲ್ಲ. ನನಗೆ ಇದೇ ಲೈಟ್ ತುಂಬಾ ಚೆನ್ನಾಗಿ ಅನ್ಸುತ್ತೆ. ಸೊ ಇದೇ ನ್ಯಾಚುರಲ್ ಲೈಟ್ ಬರುತ್ತಲ್ಲ, ಸೊ ಇದು ಬೆಸ್ಟ್ ಅಂತ ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು ನೀವು ಇವಾಗ ಲೈಟಿಂಗ್ ನೋಡ್ತಾ ಇರ್ಬೋದು ಎಷ್ಟು ಒಳ್ಳೆ ನನಗೆ ಲೈಟಿಂಗ್ ಸಿಗ್ತದೆ ಅಂತ. ಸೊ ಹಾಗಾಗಿ ಸೊ ನೀವು ಮೊಬೈಲ್ ಫೋನ್ ಇಂದ ಶೂಟ್ ಮಾಡಬೇಕು ಅಂದ್ರೆ ಲೈಟಿಂಗ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಲೈಟಿಂಗ್ ತುಂಬಾನೇ ಇಂಪಾರ್ಟೆಂಟ್ ಇರುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಡೇ ಟೈಮಲ್ಲಿ ನೀವು ಶೂಟ್ ಮಾಡಿ. ಸೊ ನಾನು ಕೂಡ ಡೇ ಟೈಮಲ್ಲಿ ಶೂಟ್ ಮಾಡೋದು. ಹಾಗೂ ಇವಾಗ ನೀವು ವ್ಲಾಗ್ಸ್ ನಾನು ನೋಡೋದಾದ್ರೆ ನಾನು ವ್ಲಾಗ್ಸ್ ಚಾನಲ್ ಕೂಡ ಇದೆ. ಸೊ ಯಾರು ಹೋಗಿ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿ ಕೂಡ ಸ್ವಲ್ಪ ಸಪೋರ್ಟ್ ತೋರಿಸಿ. ಸೊ ನಾವು ವ್ಲಾಗ್ ಏನಿದೆಯಲ್ಲ, ಸೊ ನಾನು ಇದೇ ರೀತಿ ಫ್ರೆಂಡ್ಸ್ ನಾನು ವ್ಲಾಗ್ ಮಾಡ್ತೀನಿ, ಮೊಬೈಲ್ ಫೋನಿಂದ ವ್ಲಾಗ್ನ ಶೂಟ್ ಮಾಡ್ತೀನಿ. ಸೊ ಎಕ್ಸ್ಟರ್ನಲ್ ಮೈಕ್ ಕೂಡ ನಾನು ಯೂಸ್ ಮಾಡೋದಿಲ್ಲ. ಇವಾಗಲೂ ಕೂಡ ಫ್ರೆಂಡ್ಸ್ ನೋಡ್ತಾ ಇರ್ಬೋದು ನಾನು ಯಾವುದೇ ರೀತಿ ಇಲ್ಲಿ ಎಕ್ಸ್ಟರ್ನಲ್ ಮೈಕನ್ನು ಯೂಸ್ ಮಾಡಿಲ್ಲ. ಹಾಗೆ ನನ್ನ ಮೇನ್ ಚಾನಲ್ಗೋಸ್ಕರ ನಾನು ಈ ಮೈಕನ್ನು ಯೂಸ್ ಮಾಡ್ತೀನಿ. ಸೊ ನೋಡ್ತಾ ಇರ್ಬೋದು ಇದೊಂದು ಮೈಕ್ ಇದೆ. ಓಕೆ, ಸೊ ತುಂಬ ಒಳ್ಳೆ ಮೈಕ್ ಇದೆ. ಸೊ ನಿಮಗೆ ಯೂಸ್ ಇದ್ದರೆ ಮಾತ್ರ ನೀವು ತಗೊಳ್ಳಿ. ಓಕೆ, ಸೊ ಸಪೋಸ್ ಅನ್ಕೊಳ್ಳಿ ನೀವು ವ್ಲಾಗ್ ಚಾನಲ್ ಸ್ಟಾರ್ಟ್ ಮಾಡ್ತಿದ್ರೆ ಈ ರೀತಿ ಮೈಕ್ ಅವಶ್ಯಕತೆ ಬರೋದಿಲ್ಲ. ಬಟ್ ನಾನಿಲ್ಲಿ ಎಜುಕೇಷನಲ್ ವಿಡಿಯೋಸ್ಗಳನ್ನ ಕ್ರಿಯೇಟ್ ಮಾಡ್ತಿರ್ತೀನಿ. ಸೊ ಹಾಗಾಗಿ ನನಗೆ ಮೈಕ್ ಅವಶ್ಯಕತೆ, ಸೊ ನಾನು ಆ ಮೈಕನ್ನು ಯೂಸ್ ಮಾಡ್ತೀನಿ. ಅದ್ರ ಪ್ರೈಸ್ ನನಗೆ ಇವಾಗ ಸದ್ಯಕ್ಕೆ ನಾಲ್ಕೆಲ್ಲ ಮೂರುವರೆ ನಾಲ್ಕು ಸಾವಿರ ಇದೆ, ಬರ್ತಿರ್ತೀನಿ ನೋಡ್ಬೋದು. ಸೊ ಈಸಿಲಿ ಫ್ರೆಂಡ್ಸ್ ನೀವು ಬೇಕಾದ್ರೆ ಆ ಮೈಕ್ ಕೂಡ ಯೂಸ್ ಮಾಡ್ಬೋದು. ಸೊ ನಿಮ್ಮ ಹತ್ರ ಅಮೌಂಟ್ ಇದ್ರೆ ನೀವು ಆ ಮೈಕನ್ನು ಯೂಸ್ ಮಾಡ್ಬೋದು. ಇಲ್ಲಾಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ನಾನು ಬೋಯಾ ಮೈಕನ್ನು ಯೂಸ್ ಮಾಡ್ತಿದ್ದೆ. ಒಂದ್ ಸೆಕೆಂಡ್. ಸೊ ಸ್ಟಾರ್ಟಿಂಗ್ ಅಲ್ಲಿ ಫ್ರೆಂಡ್ಸ್ ನಾನು ಈ ಮೈಕನ್ನು ಯೂಸ್ ಮಾಡ್ತಿದ್ದೆ. ಇದು ಬೋಯಾ ಎಮ್ ಒನ್ ಮೈಕ್ ಇದೆ. ಸೊ I think ಇದಕ್ಕೆ ಎಂಟುನೂರು ಒಂಬೈನೂರು ರೂಪಾಯಿ ಇದೆ, ನನಗೆ ಗೊತ್ತಿಲ್ಲ ಪ್ರೈಸ್, ನಿಮಗೆ ತೋರಿಸ್ತೀನಂತೆ ಇವಾಗಿನ ಟೈಮಲ್ಲಿ ಎಷ್ಟು ಪ್ರೈಸ್ ಇದೆ ಅಂತ. ಸ್ಟಾರ್ಟಿಂಗಲ್ಲಿ ಈ ಮೈಕನ್ನು ನಾನು ಯೂಸ್ ಮಾಡ್ತಿದ್ದೆ. ಇದನ್ನ ಫ್ರೆಂಡ್ಸ್ ಈಸಿಲಿ ನಿಮ್ಮ ಮೊಬೈಲ್ ಫೋನಲ್ಲಿ ಕನೆಕ್ಟ್ ಮಾಡಿಕೊಂಡು ಇದೇನಿದೆಲ್ಲ ಇದು ಈ ರೀತಿ ಇಲ್ಲಿ ಕನೆಕ್ಟ್ ಮಾಡಿ ನೀವು ಯೂಸ್ ಮಾಡ್ಬೋದು. ಓಕೆ, ಸೊ ಇದು ಕೂಡ ಫ್ರೆಂಡ್ಸ್ ನೀವು ಯೂಸ್ ಮಾಡ್ಬೋದು. ಸೊ ಜಾಸ್ತಿ ಕಾಸ್ಟ್ಲಿ ಇಲ್ಲ, ಒಂದು ಸಾವಿರ ರೂಪಾಯಿ ಒಳಗಡೆ ನಿಮಗೆ ಸಿಗುತ್ತೆ. ಓಕೆ, ಸೊ ಈ ರೀತಿ ಫ್ರೆಂಡ್ಸ್ ನೀವು ಒಂದು ಸಿಂಪಲ್ ಸೆಟಪ್ ಇಂದ ನಿಮ್ದು YouTube Channel Start ಮಾಡ್ಬೋದು. ಸೊ ಇದಕ್ಕೋಸ್ಕರ ಯಾವುದೇ ಕ್ಯಾಮ್ರಾ ಅವಶ್ಯಕತೆ ಇರೋದಿಲ್ಲ, ಲ್ಯಾಪ್ಟಾಪ್ ಅವಶ್ಯಕತೆ ಇರೋದಿಲ್ಲ. ಓಕೆ, ಈಸಿಲಿ ಫ್ರೆಂಡ್ಸ್ ನೀವು ಮೊಬೈಲ್ ಫೋನ್ ಬಳಸ್ಕೊಂಡು YouTube Channel Start ಮಾಡ್ಬೋದು. ಹಾ, ಇವಾಗ ಫ್ರೆಂಡ್ಸ್ ನಿಮಗೆ ಕೆಲವೊಂದಿಷ್ಟು ಟಿಪ್ಸ್ ನ ಕೊಡ್ತೀನಿ. ಸೊ ನಿಮಗೆ ಬೇಗ YouTube ಅಲ್ಲಿ ಸಕ್ಸಸ್ ಸಿಗಬೇಕು ಅಂದ್ರೆ ನೀವು ಕನ್ಸಿಸ್ಟೆಂಟ್ ಆಗಿ ವರ್ಕ್ ಮಾಡಿ. ಕನ್ಸಿಸ್ಟೆಂಟ್ ಅಂದ್ರೆ ಇಲ್ಲಿ ಫ್ರೆಂಡ್ಸ್ ನಿಮಗೆ ಸಾಧ್ಯ ಆದ್ರೆ ಡೈಲಿ ವಿಡಿಯೋಸ್ ಅಪ್ಲೋಡ್ ಮಾಡಿ, ಇಲ್ಲಾಂದ್ರೆ ವಾರದಲ್ಲಿ ಎರಡು ಮೂರು ವಿಡಿಯೋಸ್ ಅಪ್ಲೋಡ್ ಮಾಡಿ. ಕನ್ಸಿಸ್ಟೆಂಟ್ ಆಗಿ ಯಾಕೆ ವರ್ಕ್ ಮಾಡಬೇಕು ಅಂತಾರೆ ಗೊತ್ತಾ? ಸೊ ಇಲ್ಲಿ ಫ್ರೆಂಡ್ಸ್ ಏನಾಗುತ್ತೆ ಗೊತ್ತಾ, ನೀವು ಡೈಲಿ ವಿಡಿಯೋಸ್ಗಳನ್ನ ಕ್ರಿಯೇಟ್ ಮಾಡೋದ್ರಿಂದ ನಿಮ್ಮದು ಕ್ವಾಲಿಟಿ ಇಂಪ್ರೂವ್ ಆಗುತ್ತೆ, ನಿಮ್ಮದು ವಿಡಿಯೋ ಕ್ವಾಲಿಟಿ ಇಂಪ್ರೂವ್ ಆಗುತ್ತೆ, ನಿಮ್ಮದು ಎಡಿಟಿಂಗ್ ಆಗಿರ್ಬೋದು, ಶೂಟ್ ಮಾಡೋದಾಗಿರ್ಬೋದು, ಅಥವಾ ನೀವು ಕ್ಯಾಮ್ರಾ ಮುಂದೆ ಬಂದು ಮಾತಾಡುವಾಗ ಆ ಕಾನ್ಫಿಡೆನ್ಸ್ ಬರುತ್ತೆ. ಓಕೆ, ಸೊ ಹಾಗಾಗಿ ನೀವು ಎಷ್ಟು ಜಾಸ್ತಿ ವಿಡಿಯೋಸ್ಗಳನ್ನ ಕ್ರಿಯೇಟ್ ಮಾಡ್ತಾ ಹೋಗ್ತಿರಲ್ಲ ಅಷ್ಟು ಫ್ರೆಂಡ್ಸ್ ನಿಮ್ಮದು ವಿಡಿಯೋ ಕ್ವಾಲಿಟಿಲಿ ಇಂಪ್ರೂವ್ಮೆಂಟ್ ಬರ್ತಾ ಹೋಗುತ್ತೆ, ನಿಮ್ಮಲ್ಲಿ ಕೂಡ ಇಂಪ್ರೂವ್ಮೆಂಟ್ ಬರ್ತಾ ಹೋಗುತ್ತೆ. ಸೊ ನೀವು ನನ್ನ ಹಳೆ ವಿಡಿಯೋಸ್ ಹೋಗಿ ನೋಡೋದಾದ್ರೆ
ನಿತಿನ್, ನಾ ಇವತ್ತು ನಿಮಗೆ ಒಂದು ಒಳ್ಳೆ ವೆಬ್ಸೈಟ್ ತೊಗೊಂಡು ಬಂದಿದ್ದೀನಿ. ಇದರಿಂದ ನೀವು ಮನೆಯಲ್ಲೇ ಕೂತ್ಕೊಂಡು ನಿಮ್ಮ ಫೋನಿಂದ ಯಾವ ರೀತಿಯಾಗಿ ದುಡ್ಡನ್ನು ಅರ್ನ್ ಮಾಡ್ಬೋದು ಅಂತ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ.
ಅವಾಗ ನೋಡಿ ಫ್ರೆಂಡ್ಸ್ ನಾನು ಹೇಗೆ ಮಾತಾಡ್ತಾ ಇದ್ದೆ, ಕ್ಯಾಮ್ರಾ ಮುಂದೆ ನಾನು ಯಾವ ರೀತಿ ಮಾತಾಡ್ತಾ ಇದ್ದೆ, ಹಾಗೂ ನನ್ನ ಥಂಬ್ನೇಲ್ಸ್ಗಳನ್ನ ನೀವು ಹೋಗಿ ನೋಡ್ಬೋದು, ನಾನು ಯಾವ ರೀತಿ ಥಂಬ್ನೇಲ್ಸ್ಗಳನ್ನ ಕ್ರಿಯೇಟ್ ಮಾಡ್ತಾ ಇದ್ದೆ, ಹಾಗೂ ಎಡಿಟಿಂಗ್ ನೀವು ಹೋಗಿ ನೋಡಿ ಅಬ್ಸರ್ವ್ ಮಾಡಿ ನಾನು ಅಲ್ಲಿ ಇವಾಗ ಯಾವ ರೀತಿ ಎಡಿಟಿಂಗ್ ಮಾಡ್ತಾ ಇದ್ದೆ ಅಂತ. ಅವಾಗ ಮತ್ತೆ ಇವಾಗ ನೀವು ಕಂಪ್ಯಾರಿಸನ್ ಮಾಡಿ ನೋಡಿದ್ರೆ ತುಂಬಾನೇ ಡಿಫ್ರೆನ್ಸ್ ನಿಮಗೆ ಅನ್ಸುತ್ತೆ, ತುಂಬಾನೇ ವ್ಯತ್ಯಾಸ ನಿಮಗೆ ನೋಡೋಕೆ ಸಿಗುತ್ತೆ. ಆಬ್ವಿಯಸ್ಲಿ ಇವಾಗ ನಿಮಗೆ ಇಂಪ್ರೂವ್ಮೆಂಟ್ ನೋಡೋಕೆ ಸಿಗುತ್ತೆ, ಯಾಕಂದ್ರೆ ಇವಾಗ ನಾನು ಥಂಬ್ನೇಲ್ಸ್ ಅನ್ನ ತುಂಬಾ ಚೆನ್ನಾಗಿ ಡಿಸೈನ್ ಮಾಡೋದು ಕಲ್ತಿದ್ದೀನಿ, ಎಡಿಟಿಂಗ್ ಅನ್ನ ಕಲ್ತಿದ್ದೀನಿ, ಹಾಗೂ ನಾನು ಮಾತಾಡೋಕೆ ಒಂದು ಕಾನ್ಫಿಡೆನ್ಸ್ ಕೂಡ ಚೇಂಜ್ ಆಗಿದೆ. ಓಕೆ, ಸೊ ಇವಾಗ ನಾನು ಸ್ವಲ್ಪ ಕಾನ್ಫಿಡೆಂಟ್ ಆಗಿ ಮಾತಾಡಬಹುದು ಕ್ಯಾಮ್ರಾ ಮುಂದೆ, ಬಟ್ ಸ್ಟಾರ್ಟಿಂಗ್ ಅಲ್ಲಿ ಆ ರೀತಿ ಇರಲಿಲ್ಲ, ರೈಟ್? ಸೊ ಇದೇ ಒಂದು ರೀಸನ್ ಇಂದ ಹೇಳ್ತಾರೆ ನೀವು ಕನ್ಸಿಸ್ಟೆಂಟ್ ಆಗಿ ವರ್ಕ್ ಮಾಡಿ ಅಂತ. ಇದರಿಂದ ನಿಮ್ಮ ವಿಡಿಯೋ ಕ್ವಾಲಿಟಿಲಿ ಇಂಪ್ರೂವ್ಮೆಂಟ್ ಬರುತ್ತೆ, ನಿಮ್ಮಲ್ಲಿ ಇಂಪ್ರೂವ್ಮೆಂಟ್ ಬರುತ್ತೆ. ಸೊ ಇನ್ನೂ ಒಳ್ಳೆ ಒಳ್ಳೆ ನೀವು ವಿಡಿಯೋಸ್ಗಳನ್ನ ಕ್ರಿಯೇಟ್ ಮಾಡಬಹುದು. ಓಕೆ, ಸೊ ಇವಾಗ ಫ್ರೆಂಡ್ಸ್ ನೀವು ಸೆಟಪ್ ನೋಡಿದ್ರೆ ತುಂಬಾನೇ ಸಿಂಪಲ್ ಆಗಿರುವಂತ ಸೆಟಪ್ ಇದೆ, ಏನು ಫ್ಯಾನ್ಸಿ ಸೆಟಪ್ ಇಲ್ಲ, ಲೈಟಿಂಗ್ಸ್ ಇಲ್ಲ. ಯಾಕಂದ್ರೆ ನಾನು ಡೇ ಅಲ್ಲಿ ಶೂಟ್ ಮಾಡೋದು. ಸೊ ನೋಡ್ತಾ ಇರ್ಬೋದು ದೊಡ್ಡ ವಿಂಡೋ ಇದೆ, ಇಲ್ಲಿಂದ ಲೈಟ್ ಬರ್ತಿರುತ್ತೆ, ಹಾಗೂ ನನ್ನೊಂದು ಪಿ ಸಿ ಇದೆ. ನೆಕ್ಸ್ಟ್ ಇಲ್ಲಿ ನಾನು ಮೈಕ್ ಅನ್ನ ಆಡ್ ಮಾಡಿದ್ದೀನಿ, ಅಟ್ಯಾಚ್ ಮಾಡಿದ್ದೀನಿ. ಸಿಂಪಲ್ ಇಷ್ಟೇ ಫ್ರೆಂಡ್ಸ್, ಸಿಂಪಲ್ ಸೆಟಪ್ ನಾನು ವರ್ಕ್ ಮಾಡ್ಬೋದು. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಇದೆ ಫ್ರೆಂಡ್ಸ್, ಇಲ್ಲಿ ನೀವು ಬೇರೆಯವ್ರ YouTube Channel ನೋಡಿಕೊಂಡು ಅದೇ ರೀತಿ ನಿಮ್ಮ YouTube Channel ನೀವು ಸ್ಟಾರ್ಟ್ ಮಾಡೋಕೆ ಹೋಗ್ಬಿಡಿ. ಯಾಕಂದ್ರೆ ನಾನು ತುಂಬಾ ಸತಿ ನೋಡಿದೀನಿ, ತುಂಬಾ ಜನ ಏನ್ ಮಾಡ್ತಾರೆ ಗೊತ್ತಾ, ಫಾರ್ ಎಕ್ಸಾಂಪಲ್ ಇವಾಗ ಹೇಳ್ಬೇಕು ಅಂದ್ರೆ ಗೇಮಿಂಗ್ ವಿಡಿಯೋಸ್ ನೋಡ್ತಿರ್ತಾರೆ. ಗೇಮಿಂಗ್ ವಿಡಿಯೋ ನೋಡುವಾಗ ಅದ್ರ ಮೇಲೆ ವ್ಯೂಸ್ ನೋಡ್ತಾರೆ ಅವರು, ಏ ಚೆನ್ನಾಗಿ ವ್ಯೂಸ್ ಬಂದಿಲ್ಲ, ನಾನು ಗೇಮಿಂಗ್ ಚಾನಲ್ ಸ್ಟಾರ್ಟ್ ಮಾಡ್ತೀನಿ ಅಂತ ಅನ್ಕೊಂಡು ಗೇಮಿಂಗ್ ಚಾನಲ್ ಸ್ಟಾರ್ಟ್ ಮಾಡ್ತಾರೆ. ಅದೇ ರೀತಿ ಇವಾಗ ಫುಡ್ ವಿಡಿಯೋಸ್ ನೋಡ್ತಿರ್ತಾರೆ, ಫುಡ್ ನೋಡಿದ ತಕ್ಷಣ ಅದ್ರ ಮೇಲೆ ವ್ಯೂಸ್ ಚೆನ್ನಾಗಿ ಬಂದಿದೆ ಅಂತ ಗೊತ್ತಾದ ತಕ್ಷಣ ಅವ್ರು ಏನ್ ಮಾಡ್ತಾರೆ, ಅವರು ಕೂಡ ಫುಡ್ ಚಾನಲ್ ಸ್ಟಾರ್ಟ್ ಮಾಡ್ತಾರೆ. ಆ ತಪ್ಪನ್ನ ಫ್ರೆಂಡ್ಸ್ ನೀವು ಯಾವತ್ತಿಗೂ ಮಾಡಕ್ ಹೋಗ್ಬೋದು. ಸೊ ನನ್ನ ಎಕ್ಸಾಂಪಲ್ ತಗೋಬೇಕು ಅಂದ್ರೆ ನನ್ನ ಮೇನ್ ಚಾನಲ್ ನೋಡಿರ್ಬೋದು, ನಾನು ಅದರಲ್ಲಿ ಫ್ರೀಲಾನ್ಸಿಂಗ್ ಬಗ್ಗೆ ಹೇಳ್ತೀನಿ, ಆನ್ಲೈನ್ ಮನಿ ಮೇಕಿಂಗ್ ಬಗ್ಗೆ ಹೇಳ್ತೀನಿ. ಸೊ ರೀಸನ್ ಏಕಂದ್ರೆ ನಾನು ಫ್ರೆಂಡ್ಸ್ ಫ್ರೀಲಾನ್ಸಿಂಗ್ ಅಲ್ಲಿ ವರ್ಕ್ ಮಾಡ್ತಿದ್ದೆ, ಫ್ರೀಲಾನ್ಸಿಂಗ್ ನನಗೆ ನಾಲೆಜ್ ಇದೆ. ಸೊ ಅದಕ್ಕೋಸ್ಕರ ಫ್ರೆಂಡ್ಸ್ ನಾನು ಆ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ, ಆ ಕೆಟಗರಿ ಮೇಲೆ ನಾನು ವರ್ಕ್ ಮಾಡ್ತಿದ್ದೀನಿ. ಓಕೆ, ಸೊ ನಾನು ಕೂಡ ಇವಾಗ ಬೇರೆಯವ್ರ ತರ ನೋಡಿಕೊಂಡು ಗೇಮಿಂಗ್ ಚಾನಲ್ ಸ್ಟಾರ್ಟ್ ಮಾಡಿದೆ ಅಂತ ಅನ್ಕೊಳ್ಳಿ, ಅಥವಾ ಫುಡ್ ಚಾನಲ್ ಸ್ಟಾರ್ಟ್ ಮಾಡಿದೆ ಅಂತ ಅನ್ಕೊಳ್ಳಿ, ನಿಮಗೆ ಸಕ್ಸಸ್ ಸಿಗ್ತಾ ಇರಲಿಲ್ಲ. ಯಾಕಂದ್ರೆ ನಿಮಗೂ ಕೂಡ ಗೊತ್ತಿದೆ ಫ್ರೆಂಡ್ಸ್, YouTube ಅಲ್ಲಿ ಏಯ್ಟಿ ಪರ್ಸೆಂಟ್ ಜನ ಫೇಲ್ ಆಗ್ತಾರೆ. ಹೌದು friends, eighty to seventy percent ಜನ ಫೇಲ್ ಆಗ್ತಾರೆ. ರೀಸನ್ ಏನು ಗೊತ್ತಾ, ಅವ್ರು ಏನ್ ಮಾಡ್ತಾರೆ, ಬೇರೆಯವ್ರಿಗೆ ಕಾಪಿ ಮಾಡಕ್ ಹೋಗ್ತಾರೆ. ಸೊ ಆ ತಪ್ಪು ಫ್ರೆಂಡ್ಸ್ ನೀವು ಮಾಡಕ್ ಹೋಗ್ಬಿಡಿ. ಸೊ ನಿಮ್ಗೆ ಇದರಲ್ಲಿ ನಾಲೆಜ್ ಇದೆ, ಇಂಟ್ರೆಸ್ಟ್ ಇದೆ, ಆ ರೀತಿ YouTube Channel Start ಮಾಡಿ, ಬೇರೆಯವ್ರದ್ದು ಕಾಪಿ ಮಾಡಕ್ ಹೋಗ್ಬಿಡಿ. ಸೊ ಬೇರೆಯವ್ರದ್ದು ಕಾಪಿ ಮಾಡಿದ್ರೆ ಅಂತ ಅನ್ಕೊಳ್ಳಿ ನಿಮಗೆ ಸಕ್ಸಸ್ ಸಿಗೋದಿಲ್ಲ. ಯಾಕೆ ಗೊತ್ತಾ, ಇಲ್ಲಿ ಫ್ರೆಂಡ್ಸ್ ಏನಾಗುತ್ತೆ, YouTube ಇದು ಲಾಂಗ್ ಟರ್ಮ್ ಗೇಮ್ ಇದೆ. ಓಕೆ, ಸೊ YouTube ಅಲ್ಲಿ ಫ್ರೆಂಡ್ಸ್ ನೀವು ಕೇವಲ ಒಂದು ಹತ್ತು ವಿಡಿಯೋ ಅಪ್ಲೋಡ್ ಮಾಡಿದ್ರೆ, ನೂರು ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನನಗೆ ಸಕ್ಸಸ್ ಸಿಗುತ್ತೆ ಅನ್ನೋ ಆಗಿಲ್ಲ. ಇಲ್ಲಿ ಫ್ರೆಂಡ್ಸ್ ನೀವು ಎಲ್ಲಿವರೆಗೂ ಇರ್ತೀರಾ ಅಲ್ಲಿವರೆಗೂ ಫ್ರೆಂಡ್ಸ್ ನೀವು, ಅಥವಾ ಎಲ್ಲಿವರೆಗೂ ನೀವು YouTube ಜರ್ನಿಯಲ್ಲಿ ಇರಬೇಕು ಅಂತ ಅನ್ಕೊಂಡಿರ್ತೀರಾ ಅಲ್ಲಿವರೆಗೂ ಫ್ರೆಂಡ್ಸ್ ನಿಮಗೆ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ಸಪೋಸ್ ನೀವು ಬೇರೆಯವ್ರು ಕಾಪಿ ಮಾಡಕ್ಕೆ ಕೂತ್ಕೊಂಡ್ರ ಅಂತ ಅನ್ಕೊಳ್ಳಿ, ನಿಮ್ಗೆ ಏನಾಗುತ್ತೆ, ಒಂದು ಹತ್ತು ವಿಡಿಯೋ ನೀವು ಕ್ರಿಯೇಟ್ ಮಾಡ್ಬೋದು, ಹಬ್ಬ ಅಂದ್ರೆ ನೂರು ವಿಡಿಯೋ ಕ್ರಿಯೇಟ್ ಮಾಡ್ಬೋದು. ಆನಂತರ ಫ್ರೆಂಡ್ಸ್ ನಿಮ್ಮ ಮೈಂಡ್ ಓಡೋದಿಲ್ಲ, ನಿಮಗೆ ಕನ್ಫ್ಯೂಷನ್ ಸ್ಟಾರ್ಟ್ ಆಗುತ್ತೆ, ಯಾವ ರೀತಿ ವಿಡಿಯೋನ ಕ್ರಿಯೇಟ್ ಮಾಡಿ ಅಂತ ನಿಮಗೆ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ನಿಮ್ಗೆ ಎದರಲ್ಲಿ ಇಂಟ್ರೆಸ್ಟ್ ಇರುತ್ತೆ ಅಥವಾ ನಿಮ್ಗೆ ಎದರಲ್ಲಿ ನಾಲೆಜ್ ಇದೆ, ಅದ್ರ ಮೇಲೆ ಫ್ರೆಂಡ್ಸ್ ನೀವು ವಿಡಿಯೋಸ್ಗಳನ್ನ ಕ್ರಿಯೇಟ್ ಮಾಡಿ. ಓಕೆ, ಸೊ I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ, ಯೂಸ್ಫುಲ್ ಹೆಲ್ಪ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯೋಕೆ ಹೋಗ್ಬೇಡಿ. ಮತ್ತೆ ಸಿಗ್ತೀನಿ ನಿಮಗೆ ಇದೇ ರೀತಿ ನೆಕ್ಸ್ಟ್ ವಿಡಿಯೋಲಿ. Thank you.